Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಉತ್ತರ ಪ್ರದೇಶದ ಮಥುರಾದಲ್ಲಿ ಘೋರ ರಸ್ತೆ ದುರಂತ ಸಂಭವಿಸಿದೆ. ದೆಹಲಿ ಆಗ್ರಾ ಎಕ್ಸ್ಪ್ರೆಸ್ ವೇನಲ್ಲಿ ಭೀಕರ ಅಪಘಾತ ಸಂಭವಿಸಿರೋದು. ರಸ್ತೆಯಲ್ಲಿ ಧಗ ಧಗನೆ ಹೊತ್ತಿ ಉರಿದಿದೆ ನಾಲ್ಕು ಬಸ್ಸುಗಳು. ಏಳು ಬಸ್ಸುಗಳು ಹಾಗೂ ಮೂರು ಕಾರುಗಳ ನಡುವೆ ಡಿಕ್ಕಿ ಸಂಭವಿಸಿರೋದು. ಘೋರ ದುರಂತದಲ್ಲಿ ನಾಲ್ವರು ಸಾವನ್ನಪ್ಪಿದ್ದಾರೆ, ನೂರೈವತ್ತು ಮಂದಿಗೆ ಗಾಯ ಆಗಿದೆ. ಇಂದು ಮುಂಜಾನೆ ನಾಲ್ಕು ಗಂಟೆಗೆ ನಡೆದಿರುವಂತಹ ಅಪಘಾತ ದಟ್ಟ ಮಂಜಿನಿಂದ ವಾಹನಗಳ ನಡುವೆ ಡಿಕ್ಕಿ ಆಗಿರಬಹುದಾದ ಶಂಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಅಗ್ನಿಶಾಮಕ ಸಿಬ್ಬಂದಿಯಿಂದ ಬೆಂಕಿ ನಂದಿಸುವಂತ ಕಾರ್ಯವನ್ನ ಮಾಡಲಾಗ್ತಾ ಇದೆ. ನೋಡಿ, ಉತ್ತರ ಪ್ರದೇಶದ ಮಥುರಾದಲ್ಲಿ ಘೋರ ರಸ್ತೆ ದುರಂತ. ದೆಹಲಿ ಆಗ್ರಾ ಎಕ್ಸ್ಪ್ರೆಸ್ ವೇನಲ್ಲಿ ಈ ಭೀಕರ ಅಪಘಾತ ಸಂಭವಿಸಿರೋದು. ರಸ್ತೆಯಲ್ಲಿನೇ ಧಗ ಧಗನೆ ಹೊತ್ತಿ ಉರಿದಿದೆ ಒಂದಲ್ಲ ಎರಡಲ್ಲ ನಾಲ್ಕು ಬಸ್ಸುಗಳು, ಏಳು ಬಸ್ಗಳು ಹಾಗೂ ಮೂರು ಕಾರುಗಳ ನಡುವೆ ಈ ಡಿಕ್ಕಿ. ಘೋರ ದುರಂತದಲ್ಲಿ ನಾಲ್ವರು ಸಾವನ್ನಪ್ಪಿದ್ದಾರೆ, ನೂರೈವತ್ತು ಮಂದಿಗೆ ಗಾಯ ಆಗಿದೆ. ಇನ್ನು ಸಾವಿನ ಸಂಖ್ಯೆ ಏರಿಕೆ ಆಗಬಹುದಾದ ಸಾಧ್ಯತೆ ಇದೆ. ದಟ್ಟವಾದಂಥ ಮಂಜಿನಿಂದ ವಾಹನಗಳ ನಡುವೆ ಡಿಕ್ಕಿ ಸಂಭವಿಸಿರಬಹುದಾದ ಸಾಧ್ಯತೆಗಳಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ನೋಡಿ, ಈಗ ಎಲ್ಲಿ ನೋಡಿದ್ರೂ ಮಂಜು ಆವರಿಸ್ಕೊಂಡಿದೆ. ಎಲ್ಲ ಕಡೆಯಲ್ಲೂ ಕೂಡ ವಿಪರೀತವಾದಂಥ ಚಳಿ, ಹಾಗೇನೆ ಮೋಡ ಕವಿದ ವಾತಾವರಣ, ದಟ್ಟವಾದಂಥ ಮಂಜು. ಈ ಹಿನ್ನೆಲೆಯಲ್ಲಿ ರಸ್ತೆನೇ ಕಾಣದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಹಾಗಾಗಿ ಅವಘಡ ಸಂಭವಿಸಿರಬಹುದು ಅನ್ನುವಂಥದ್ದನ್ನ ಹೇಳಲಾಗ್ತಾ ಇದೆ. ರಸ್ತೆ ಕಾಣಿಸದೇ ಇಲ್ವಲ್ಲ, ಮುಂದೆ ವೆಹಿಕಲ್ಸ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಎಲ್ಲ ಒಂದೇ ಥರ ಸಾಗ್ತಾ ಇರೋದಷ್ಟೇನೆ. ಈ ಹಿನ್ನೆಲೆಯಲ್ಲಿ ಅವಘಡ ಆಗಿರಬಹುದು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ವಾಹನ ಚಲಾಯಿಸಬೇಕು. ಈಗ ಎಲ್ಲಿ ನೋಡಿದ್ರು ಇದೇ ಥರದ ಪರಿಸ್ಥಿತಿ ಇದೆ. ಅಲ್ಲೆಲ್ಲ ಉತ್ತರ ಪ್ರದೇಶ ಅಲ್ಲ, ನಮ್ಮಲ್ಲೂ ಕೂಡ ರಸ್ತೆನೇ ಕಾಣಲ್ಲ, ಅಷ್ಟರ ಮಟ್ಟಿಗೆ ದಟ್ಟವಾಗಿ ಮಂಜು ಆವರಿಸ್ಕೊಂಡಿರುತ್ತೆ. ಸೊ ಹೀಗಿರ್ಬೇಕಾದ್ರೆ ನಾವು ಹುಷಾರಾಗಿ ಡ್ರೈವ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಮುಂದೆ ವೆಹಿಕಲ್ಸು ಹೋಗ್ತಾ ಇದೆಯೋ ನಿಂತಿದೆಯೋ ಏನೂ ಕಾಣಿಸಿಲ್ಲ, ಅಷ್ಟರ ಮಟ್ಟಿಗೆ ಮಂಜು ಆವರಿಸಿರೋದು. ಈ ಸಂದರ್ಭದಲ್ಲಿ ಒಂದಕ್ಕೊಂದು ಒಂದಕ್ಕೊಂದು ಡಿಕ್ಕಿ ಹೊಡೆದಿದೆ. ನಾಲ್ಕು ಬಸ್ಗಳ ನಡುವೆ ಅಪಘಾತ ಸಂಭವಿಸಿರೋದು.
चार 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 से पांच। क्या बात हो गई चौधरी साहब, क्या बात हो गई, क्या बात हो गई आगे? कितनी बसें होंगी लगभग? चार बसें हैं। कुछ कैजुअलिटी? चार चार चार। क्या बात हो गई चौधरी साहब, क्या बात हो गई, क्या बात हो गई आगे? कितनी बसें होंगी लगभग? चार बसें हैं। कुछ कैजुअलिटी? चार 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 से पांच। आगे भी हैं। आदमी बच जाए यार, बाकी तो नुकसान तो नहीं, फट गया टायर तो फटे थे अभी।
टायर वायर फटे लगे
जिंदे आदमी चल रहे हैं भाई, जिंदे।
हाँ।